ನ ವಾಲ್ ಇದ್ದಿದ್ದು ಯಾವ ರೀತಿ ಪ್ಲೇ ಮಾಡಿದ್ರು, ಇದು ನಿಮ್ಗೆ ಆಶ್ಚರ್ಯ ಪಡ್ತಾ, ಹೆಮ್ಮೆ ಪಡಿಸ್ತಾ?
ತುಂಬಾನೇ ಹೆಮ್ಮೆ ಪಡುವಂತ ವಿಷಯ ಕಿರಣ್. ಯಾಕಂತ ಹೇಳಿದ್ರೆ RCB ಆ ಒಂದು ಏನು ಚಾಂಟ್ ನಾವು ಕೇಳ್ತಾ ಇರ್ತೀವಿ ಎಲ್ಲೋದ್ರು. ಇವತ್ತಿನ ಮ್ಯಾಚ್ ಅಲ್ಲಿ ನೀವು ನೋಡ್ತಾ ಹೋದ್ರೆ ಮಾಡಿದಂತ ಸ್ಕೋರಿಗೆ 10ರಿಂದ 15 ಸಾಧ್ಯನೇ ಇಲ್ಲ ಕಿರಣ್. ನಾವು ಈ ಒಂದು ಮೂಮೆಂಟ್ ಅಲ್ಲಿ ಗ್ರೌಂಡ್ ಅಲ್ಲಿ ಇದೀವಿ ಅಂತ ಹೇಳಿದ್ರೆ ಆದಂತ ಕಡೆ ಓವರ್ ಅಲ್ಲಿ ವಿರಾಟ್ ಕೊಹ್ಲಿ ಅವರ ಒಂದು ಕಣ್ಣಿಂದ ಬರ್ತಿರುವಂತ ನೀರು, ಇನ್ಫ್ಯಾಕ್ಟ್ ನಮ್ಮ ಮುಂದೆನೇ ಇದ್ರು ಫಸ್ಟಿಗೆ, ಅದಾದ್ಮೇಲೆ ಮಿಡ್ ವಿಕೆಟ್ ಕಡೆ ಹೋದ್ರು. AB de Villiers ಕೂಡ ಇಲ್ಲೇ ಇದ್ರು. ಆ ಒಂದು RCB ಆಡ್ಬೇಕಾದ್ರೆ ಏನ್ ನಂಟಿತ್ತು, ಅದು ಮತ್ತೊಮ್ಮೆ ಕೂಡಿ ಬಂತು. ತುಂಬಾನೇ ಖುಷಿ ಆಗುತ್ತೆ.
ಆಬ್ವಿಯಸ್ಲಿ ಒಂದು ಸರ್ಪ್ರೈಸ್ ಆಗಿದ್ದು ಎಷ್ಟೊಂದ್ ಜನ ಎಮೋಷನಲ್ ಔಟ್ಬರ್ಸ್ಟ್ ಆಗಿದ್ದು. ಭರತ್, ನೀವ್ ಹೇಳಿದ್ರಿ ಹತ್ರನೇ ಇದ್ರಿ ಅಂತ.
180, good score.
Because when we were batting, ಹೊಸ ಬಾಲು ಸ್ಟಾಪ್ ಆಗಿ ಬೌನ್ಸ್ ಆಗಿ ಬರ್ತಾ ಇತ್ತು. ಸೊ ನಾವು I felt we batted really really well. ದೊಡ್ಡ ಸ್ಕೋರ್ ಯಾರು ಹೊಡೆದಿಲ್ಲ, ಬಟ್ ಎಲ್ಲರೂ ಕಡಿಮೆ ಬಾಲ್ನಲ್ಲಿ 25, 30, 40 ಆ ಥರ ರನ್ ಹೊಡೆದು ಡಿಫ್ರೆನ್ಸ್ ಮಾಡಿದೀವಿ.
2011 ಅಲ್ಲಿ ಹಿಂಗಾಗಿರ್ಲಿಲ್ಲ. ಈಗ ಚಾಂಪಿಯನ್ಶಿಪ್ ಹೆಂಗ ಅನಿಸ್ತಾ ಇದೆ? Different emotions completely.
Completely different emotions. VK was there 2011 ನಲ್ಲಿ, but I think the fan base having gone through 18 years, ಆ ಥರ ಸಪೋರ್ಟ್ ಮಾಡಿ, ಆ ಥರ ನಮ್ಮ ಟೀಮ್ನ ಪ್ರೀತಿ ಕೊಟ್ಟು, ಅಷ್ಟು ಎನ್ಕರೇಜ್ ಮಾಡಿ, I think definitely this trophy is for the fans, for Bangalore, and also a big part of it to Virat Kohli. For somebody who is stayed in one franchise for that many years and ಮಾಡೋದಕ್ಕೆ ಅಮೇಸಿಂಗ್.
ಅಲ್ಲ, RCBಗೆ ಗುಡ್ ಲಕ್, ಬೆಂಗಳೂರವ್ರಿಗೆ ಗುಡ್ ಲಕ್. ನೀನು ಟೀಮ್ ಒಳಗಡೆ ಬಂದ್ಮೇಲಿಂದ ಈ ತರ ಪರ್ಫಾರ್ಮೆನ್ಸ್ ಬಂದಿದ್ದ?
ಇಲ್ಲ, ಆ ಥರ ಇಲ್ಲ, but I can say now that as a player, domestic cricket ನಲ್ಲಿ ಎಲ್ಲ ಚಾಂಪಿಯನ್ಶಿಪ್ ಗೆದ್ದಿದ್ದೀವಿ. Two trebles under him, two trebles under him, one IPL was missing and it's done.
But in fact ಈ ವರ್ಷ ಓವರ್ ಆಲ್ ಮಯಾಂಕ್ ಜರ್ನಿ ನೋಡ್ತಾ ಇದ್ರೆ ಎಲ್ಲ ಟ್ರೋಫಿ ಗೆದ್ದಿದ್ದಾರೆ. ಇದು RCB ಕೂಡ ಇನಿಷಿಯಲಿ ಆ ಒಂದು ಅನ್ಸೋಲ್ಡ್ ಇದ್ರು ಕೂಡ ಆ ಒಂದು ಡೆಡಿಕೇಶನ್, ಆ ಒಂದು ಡಿಟರ್ಮಿನೇಷನ್ ಏನ್ ತೋರಿಸಿದ್ರು, ಅದಕ್ಕೆ ಅವ್ರಿಗೆ ಕಾಲ್ ಕೂಡ ಬಂದಿದ್ದು ನಮ್ಮ ಪಡಿಕಲ್ ಅವರನ್ನ ರಿಪ್ಲೇಸ್ ಮಾಡಿ. ಬಟ್ ಆಡಿದಂತ ರೀತಿ ಔಟ್ ಸ್ಟ್ಯಾಂಡಿಂಗ್. ಸೊ ಈಗ ನಾವ್ ಹೇಳೋದೇನಂದ್ರೆ ಈ ಸಲ
ಈ ಸಲ ಕಪ್ ನಮ್ದು. ಎಲ್ಲರಿಗೂ ಹೇಳ್ಬಿಡಿ, ಈ ಸಲ ಕಪ್ ನಮ್ದು.
ಇನ್ನೊಂದು last question, last question. Okay, ಬೆಂಗಳೂರಿಗೆ ನೀ ಬಂದಾಗ ಟ್ರೋಫಿ ಹಿಡ್ಕೊಂಡು ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀಯಾ?
I think ಒಂದಿನ ಅಟ್ ಲೀಸ್ಟ್ ಫುಲ್ ಬೆಂಗಳೂರು ಬಂದಿರುತ್ತೆ. Not because of anything, ಎಷ್ಟು ಸಪೋರ್ಟ್ ಇದೆ ನಮ್ಗೆ, ಎಷ್ಟು ಪ್ರೀತಿ ಕೊಡ್ತಾರೆ.
We go 3, 2, 1.
3, 2, 1.
ಈ ಸಲ ನಮ್ದು. It's done. It's done. Well done, legend. Great.
So let me tell you, more than you yearning.